ಮೊಹರಂ ಮಾಸದ ಮೊದಲ ಪವಿತ್ರ 10 ದಿನಗಳಲ್ಲಿ ಮುಸ್ಲಿಂ ಬಾಂಧವರು ವಿವಿಧ ರೀತಿಯ ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಮಾಸದ 10ನೇ ತಾರೀಕಿನಂದು ಮೊಹರಂ ಆಚರಣೆ ನಡೆಯಲಿದೆ. ಇಂದು ಮೊಹರಂ 7ನೇ ದಿನದ ಅಂಗವಾಗಿ ಖಾಮ್ಕಾಯೆ ಚನ್ವರಿಯ ಸರ್ಫರಿ ಬೈತುಲ್ ಮಾಲ್ ವೆಲ್ಫೇರ್ ಟ್ರಸ್ಟ್ ಚಿಕ್ಕಬಳ್ಳಾಪುರ ವತಿಯಿಂದ ನಗರದ ಮಿಸ್ಕಿನ್ ಶಾ ಸೈಲಾನಿ ದರ್ಗಾದ ಆವರಣದಲ್ಲಿರುವ ಶಾತಿ ಮಹಲ್ನಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಖಾಮ್ಕಾಯೆ ಚಂವರಿಯ ಸರ್ಫರಿ ಬೈತುಲ್ ಮಾಲ್ ಟ್ರಸ್ಟ್ ಧರ್ಮಗುರುಗಳಾದ ಹಜ್ರತ್ ಜುಲ್ಫಿಖಾರ್ ಅಲಿಶಾ ಹುಸೇನಿ ಖಾದ್ರಿ ಸರ್ಫರಿ ಮಾತನಾಡಿ, ದಾನಗಳಲ್ಲಿ ಅತಿ ಶ್ರೇಷ್ಠವಾದಂಥ ದಾನ ರಕ್ತದಾನ. ರಕ್ತದಾನ ಮಹಾದಾನ. ಹಾಗಾಗಿ ಪ್ರತಿಯೊಬ್ಬರೂ ರಕ್ತದಾನ ಮಾಡಿ ಜೀವ ಉಳಿಸುವ ಕೆಲಸಕ್ಕೆ ಮುಂದಾಗಬೇಕು. ತಾವು ರಕ್ತದಾನ ಮಾಡಿ ಇತರರಿಗೆ ಸಾಮಾಜಿಕ ಕಳಕಳಿಯ ಸಂದೇಶ ಸಾರಬೇಕು. ಧಾರ್ಮಿಕ ಪವಿತ್ರ ದಿನಗಳಾಗಲಿ ಹಾಗೂ ಇತರೆ ಶುಭ ಸಮಾರಂಭಗಳಾಗಲಿ ಸಮಾಜಕ್ಕೆ ಉಪಯೋಗವಾಗುವ ಕೆಲಸ ಮಾಡುವ ರೂಢಿ ಮಾಡಿಕೊಳ್ಳಬೇಕು ಅಂತ ತಿಳಿಸಿದರು. ಬಳಿಕ ಶಿಬಿರದಲ್ಲಿ ರಕ್ತದಾನ ಮಾಡಿ ಮಾತನಾಡಿದ ನಗರಸಭೆ ಸದಸ್ಯ ಜಾಫರ್, ರಕ್ತದಾನ ಮಾಡಿದ್ರೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಬರುವುದಿಲ್ಲ. ದೇಹಕ್ಕೆ ಹೊಸ ಉತ್ಸಾಹ, ಹುಮ್ಮಸ್ಸು ದೊರೆಯುತ್ತೆ. ರಕ್ತದಾನದ ನಂತರ 24 ಗಂಟೆ ಒಳಗೆ ಹೊಸ ರಕ್ತ ಉತ್ಪತ್ತಿಯಾಗುತ್ತೆ. ಇನ್ನು ಮೊಹರಂ ಮಾಸದ ಮೊದಲ ಪವಿತ್ರ 10 ದಿನಗಳ ಅಂಗವಾಗಿ ಖಾಮ್ಕಾಯೆ ಚಂವರಿಯ ಸರ್ಫರಿ ಬೈತುಲ್ ಮಾಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರಕ್ಕೆ ಶುಭ ಹಾರೈಸುತ್ತೇನೆ. ಪವಿತ್ರ ದಿನಗಳ ಅಂಗವಾಗಿ ಇಂತಹ ಸಾಮಾಜಿಕ ಕಾರ್ಯ ನಿಜವಾಗಿಯೂ ಶ್ಲಾಘನೀಯ. ಟ್ರಸ್ಟ್ನ ಸದಸ್ಯರು ಜನರಿಗೆ ಉಪಯೋಗವಾಗುವ ಕೆಲಸ ನಿರಂತರವಾಗಿ ಮಾಡಲಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಪಾರಸ್ ಸರ್ವರಿ, ಉಪಾಧ್ಯಕ್ಷ ಶೌಕತ್, ಕಾರ್ಯದರ್ಶಿ ರಿಜ್ವಾನ್ ಪಾಷಾ, ಜಂಟಿ ಕಾರ್ಯದರ್ಶಿ ಯಾಸಿನ್ ಸರ್ವರಿ, ಸದಸ್ಯರಾದ ಫಯಾಜ್ ಸರ್ವರಿ, ಅಬ್ರಾರ್ ಸರ್ವರಿ ಮತ್ತು ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಮುಬಶೀರ್ ಅಹಮದ್, AB news, Chikkaballapur.
ದರ್ಗಾದಲ್ಲಿರುವಂಥ ಜಮಾತ್ ಶಾದಿ ಮಹಲ್ದಲ್ಲಿ ಸರ್ವರಿಯ ಬೈತುಲ್ ಮಾಲ್ ಟ್ರಸ್ಟ್ ವತಿಯಿಂದ ಚಿಕ್ಕಬಳ್ಳಾಪುರ ಯುವಕರು, ಆ ಟ್ರಸ್ಟಿನ ಎಲ್ಲ ಸದಸ್ಯರು ಈ ಮೊಹರಂ, ಈ ಒಂದು ತ್ಯಾಗ ಬಲಿದಾನ ಅಂತ ಒಂದು ಮೊಹರಂನ 10 ದಿವಸ ಅಲ್ಲಿ ಆಚರಣೆ ಮಾಡುವಂಥ ದಿನಗಳಲ್ಲಿ ಇವತ್ತು 7ನೇ ಮೊಹರಂನ ದಿನದಲ್ಲಿ ಆ ಕರ್ಬಲಾ ಮೈದಾನದಲ್ಲಿ ಹಜರತ್ ಇಮಾಮ್ ಹುಸೇನ್ ಶಹೀದ್ ರಹಮತುಲ್ಲಾ ಅಲೈ ಅವರ ಒಂದು ತ್ಯಾಗ ಬಲಿದಾನ ನೆನೆಸು, ಆ ರಕ್ತದ ದಿನ ಅಂತ ಒಂದು ನೆನಪಲ್ಲಿ ನಾವು ಒಂದು ತ್ಯಾಗ ಬಲಿದಾನ ಕೊಡಬೇಕು ಅಂತ ಯುವಕರಲ್ಲಿ ಒಂದು ಆಶಾ ಕಿರಣ ಹುಟ್ಟಿಸ್ಬೇಕು ಅಂತ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಯುವಕರಿಗೆ ರಕ್ತದಾನ ಅತಿ ಶ್ರೇಷ್ಠವಾದಂಥ ದಾನ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ
ನಾವು ಎವ್ರಿ ಮೊಹರಂ ಮಂತದಲ್ಲಿ ಒಂದು 10 ವರ್ಷದಿಂದ ಜನಗಳಿಗೆ ಬ್ಲಡ್ ಕ್ಯಾಂಪ್ ಸೇವ್ ಮಾಡ್ತಾಯಿದ್ದೀವಿ. ಇದು ಬರೇ ಮುಸ್ಲಿಮ್ಗಳಿಗಂತ ಇಲ್ಲ, ಎಲ್ಲ ಧರ್ಮಗಳಿಗೆ ಬ್ಲಡ್ ಬೇಕಾಗಿರ್ತದೆ. ತುಂಬ ಸಹಾಯ ಕೆಲಸ ಇದು. ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. MYSORE, ರಾಮನಗರ, ಬೆಂಗಳೂರು, ಆಮೇಲೆ ಸಿಡ್ಲಘಟ್ಟ, ಇದು ಚಿಕ್ಕಬಳ್ಳಾಪುರ ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ. ಇದು ನಾವು ಹೇಳ್ಕೊಳ್ತಾ ಇದ್ದೀನಿ, ಎಲ್ಲರೂ ಈ ಥರ ಮಾಡಬೇಕು ಅಂತ, ಎಲ್ಲರಿಗೆ ಸಹಾಯ ಆಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾವು ಮಾಡ್ತಾ ಇರೋದು ನಮ್ಮದು ಸರ್ವರಿ ಬೈತುಲ್ ಮಾಲ್ ಖಾನ್ಕಾಯಿ ಚಮೋರಿಯಾಯಿಂದ ನಾನು ಮಾಡ್ತಾ ಇದ್ದೀವಿ. ಇದು ಪ್ರತಿ ಮೊಹರಮ್ ಮಾಡ್ತೀವಿ.